ನಮಸ್ಕಾರ ಸ್ನೇಹಿತರೆ, ಗುರುಪೂರ್ಣಿಮೆಯ ವಿಶೇಷತೆ ಹಾಗೂ ಕೃಷ್ಣ ದ್ವೈಪಾಯನರು ವೇದವ್ಯಾಸರಾಗಿದ್ದು ಹೇಗೆ ಎಂಬ ಪುಟ್ಟ ಕಥೆಯೊಂದಿಗೆ ಇಂದಿನ ಸಂಚಿಕೆ ನಿಮ್ಮ ಮುಂದೆ. ಆಷಾಢ ಮಾಸದ ಹುಣ್ಣಿಮೆಯ ಈ ಪವಿತ್ರ ದಿನವು ಕೇವಲ ಚಂದ್ರನ ಪೂರ್ಣತೆಯನ್ನು ಮಾತ್ರವಲ್ಲ, ಜ್ಞಾನದ ಪೂರ್ಣತೆಯನ್ನು ಪ್ರತಿಬಿಂಬಿಸುತ್ತದೆ. ಈ ದಿನವೇ ಭಾರತೀಯ ಋಷಿ ಸಂಪ್ರದಾಯದ ಶ್ರೇಷ್ಠ ಚಿಂತಕ, ವೇದಗಳನ್ನು ವಿಭಾಗಿಸಿದ ಮಹಾನುಭಾವ, ಮಹಾಭಾರತದ ಕರ್ತೃ ವ್ಯಾಸರು ಭೂಮಿಗೆ ಪಾದಾರ್ಪಣೆ ಮಾಡಿದರು. ಇವರ ಹುಟ್ಟಿನ ಬಗ್ಗೆ ಇರುವ ಸ್ವಾರಸ್ಯಕರ ಕಥೆಯನ್ನು ಹೇಳುತ್ತೀನಿ ಕೇಳಿ. ಅದ್ರಿಕೆ ಎಂಬ ಅಪ್ಸರೆಯು ಬ್ರಹ್ಮನ ಶಾಪದಿಂದ ಮತ್ಸ್ಯಕನ್ಯೆಯಾಗಿ ಪರಿವರ್ತಿತಳಾಗಿದ್ದಳು. ಆ ಮತ್ಸ್ಯಕನ್ಯೆಯಿಂದ ಜನಿಸಿದ ಮಗು ಸತ್ಯವತಿ. ಬೆಸ್ತರ ರಾಜನಾದ ಕಂದರನು ಮಗು ಸತ್ಯವತಿಯನ್ನು ಸಾಕಿಕೊಂಡನು. ಈ ಸತ್ಯವತಿಯ ಮೈಯಿಂದ ಮೀನಿನ ವಾಸನೆ ಬರುತ್ತಿತ್ತು. ಇದರಿಂದ ಅವಳನ್ನು ಮತ್ಸ್ಯಗಂಧಿ ಎಂದು ಕರೆಯುತ್ತಿದ್ದರು. ಒಮ್ಮೆ ಮಹರ್ಷಿ ಪರಾಶರರು ಗಂಗಾ ನದಿಯನ್ನು ದಾಟುವಾಗ ಸತ್ಯವತಿಯನ್ನು ನೋಡಿ ದೋಣಿಯಲ್ಲಿ ಹೋಗಲು ಅವಳ ಸಹಾಯವನ್ನು ಕೇಳಿದರು. ಆ ಪ್ರಯಾಣದ ವೇಳೆಯಲ್ಲಿ ಪರಾಶರರು ಅವಳ ಶುದ್ಧ ಮನಸ್ಸನ್ನು ಗಮನಿಸಿ ತಪಸ್ಸಿನ ಶಕ್ತಿಯಿಂದ ಅವಳ ದೇಹದಲ್ಲಿದ್ದ ದುರ್ಗಂಧವನ್ನು ಇಲ್ಲವಾಗಿಸಿದರು ಮತ್ತು ತಮ್ಮ ತಪೋಬಲದಿಂದ ಅಗ್ನಿಯನ್ನು ಸೃಷ್ಟಿಸಿ ಸತ್ಯವತಿಯನ್ನು ಮದುವೆಯಾದರು. ಸತ್ಯವತಿ ಮತ್ತು ಮಹರ್ಷಿ ಪರಾಶರರಿಗೆ ಜನಿಸಿದ ಮಗು ಹುಟ್ಟಿದ ಕೂಡಲೇ ಬೆಳೆದು ದೊಡ್ಡವನಾದ. ಕಪ್ಪು ಬಣ್ಣದವನಾಗಿ ದ್ವೀಪದಲ್ಲಿ ಹುಟ್ಟಿದವನಾದ್ದರಿಂದ ಅವನನ್ನು ಕೃಷ್ಣದ್ವೈಪಾಯನ ಎಂದು ಕರೆಯಲಾಯಿತು. ಮುಂದೆ ಅಖಂಡವಾದ ಜ್ಞಾನದ ಮಹಾಸಾಗರವಾಗಿದ್ದ ವೇದರಾಶಿಯನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಎಂಬಂತೆ ವಿಭಾಗಿಸಿದರು. ವ್ಯಾಸ ಎಂದರೆ ವಿಭಾಗಿಸು ಎಂದರ್ಥ. ವೇದಗಳನ್ನು ವಿಭಾಗಿಸಿದ್ದರಿಂದ ಕೃಷ್ಣ ದ್ವೈಪಾಯನರಿಗೆ ವೇದವ್ಯಾಸ ಎಂಬ ಹೆಸರು ಬಂತು. ವೇದವ್ಯಾಸರು ಭಾರತೀಯ ಸಂಸ್ಕೃತಿಗೆ ಅಡಿಪಾಯವನ್ನು ಇಟ್ಟ ಮಹಾನ್ ಋಷಿಯಾಗಿದ್ದಾರೆ. ಅವರು ಕೇವಲ ಋಷಿಗಳಲ್ಲ, ಮಾನವ ಸಮುದಾಯಕ್ಕೆ ಜ್ಞಾನ, ನೈತಿಕತೆ, ಧರ್ಮ ಮತ್ತು ಸಾತ್ವಿಕತೆಯ ದೀಪವನ್ನು ಬೆಳಗಿಸಿದ ಪುಣ್ಯಾತ್ಮರೂ ಹೌದು. ಇದು ಭಾರತೀಯ ಸಂಸ್ಕೃತಿಯ ಉದ್ಧಾರಕ್ಕಾಗಿ ಮಾಡಿದ ಮಹಾನ್ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ರಾಂತಿ. ಅವರು ಮಹಾಭಾರತವನ್ನು ರಚಿಸಿ ಗೀತೆಯ ರೂಪದಲ್ಲಿ ಭಗವಂತನ ಧರ್ಮೋಪದೇಶವನ್ನು ಲೋಕಕ್ಕೆ ನೀಡಿದರು. ಹೀಗೆ ಸಂಸ್ಕೃತಿಯ ಉದ್ಧಾರಕ್ಕಾಗಿ ನಿಸ್ವಾರ್ಥವಾಗಿ ದುಡಿದ ವೇದವ್ಯಾಸರ ಜನ್ಮದಿನವನ್ನು ಹಿಂದೂಗಳು ವ್ಯಾಸಪೂರ್ಣಿಮೆ ಎಂದು ಆಚರಿಸುತ್ತಾರೆ. ಅಲ್ಲದೆ ಈ ದಿನವನ್ನು ಬೌದ್ಧರು ಬುದ್ಧನ ಧರ್ಮಬೋಧನೆಯ ಆರಂಭದ ದಿನವೆಂದು, ಜೈನರು ಗುರು ವಂದನೆ ದಿನವೆಂದೂ ಆಚರಿಸುತ್ತಾರೆ. ಜ್ಞಾನ ಬೆಳಗಲಿ, ಪ್ರಜ್ಞೆ ಅರಳಲಿ, ನಿಮ್ಮ ಹೃದಯದಲ್ಲಿ ಗುರುದರ್ಶನವಾಗಲಿ. ಗುರುಪೂರ್ಣಿಮೆಯ ಶುಭಾಶಯಗಳು. ಮತ್ತೊಂದು ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇದಕ್ಕೆ ನಿಮ್ಮದೊಂದು ಪ್ರೀತಿಯ ಬೆಂಬಲವಿರಲಿ. ಧನ್ಯವಾದಗಳು.